ಅವತ್ತು ಅವನು ಬೇಡ ಅಂತ ನ್ಯೂಸ್ ಅಲ್ಲಿ ಹೇಳಿದಾನಲ್ಲ, ಬೇಡ ಅಂತ.
ಹಾ.
ಇವಾಗ ಜೊತೆಲೇ ಇದಾರೆ, ಬಸಂಪುರದಲ್ಲೇ ಇದಾರೆ ಅವರು ಜೊತೆಲೆ.
ಹಾ.
ಇವಾಗ ಹೆಂಗ್ ಇಕ್ಕೊಂಡಿದಾನೆ ನನ್ನ ಹೆಂಡ್ತಿನ ಅವನು? ಬೇಡ ಅಂತ ಹೇಳ್ಬಿಟ್ಟು ಹೋದ್ನಲ್ಲ ಅವತ್ತು, ಏಯ್ ನೀನು ಬೇಡ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಜೊತೆಲೇ ಇಕ್ಕೊಂಡಿದಾನಲ್ಲ.
ಓಕೆ. ಹಾ.
ಆಮೇಲೆ ನಂದು ಕಾರು, ನಮ್ ಮಿಸಸ್ದು ಕಾರು ಅದ್ ಮಾತಾಡಿದ್ವಿ.
ಹ್ಮ್.
ಯಾಕಂದ್ರೆ ನಾನ್ ದುಡ್ಡು ಕೊಟ್ಟು 2.5 ಲಕ್ಷ ಇನ್ನೊಂದು ಒಬ್ಬರ ಹತ್ರ 2 ಲಕ್ಷ ಅಡ ಇಟ್ಬಿಟ್ಟು ನಂದು 50,000 ಕೊಟ್ಟು ಇಲ್ಲೆಲ್ಲ ಬಿಡ್ಸ್ಕೊ ಬಂದು ಆ ಗಾಡಿನ ಎತ್ಕೊಂಡೋಗಿ ಇನ್ನೊಂದ್ ಜಾಗದಲ್ಲಿ 2 ಲಕ್ಷಕ್ಕೆ ಅಡ ಇಕ್ಕಿದ್ರು ನಿಜಾನೇ ಅದು.
ಹ್ಮ್. ಹ್ಮ್.
ಆ ಕಾರ್ ಬಗ್ಗೆ ಇವತ್ತು ಸಂತೋಷ್ ಮಾತಾಡಿದಾನೆ. ಅವನ್ ಎಂತಕ್ ಮಾತಾಡ್ತಾನೆ? ನಂದು ನಮ್ ಮಿಸಸ್ ಪರ್ಸನಲ್, ಅವನ್ ಯಾವನ್ ಮಾತಾಡೋದಕ್ಕೆ?
ಹ್ಮ್. ಓಕೆ.
ಆಮೇಲೆ ಹೇಳ್ತಾನೆ ಯಾರನ್ನ 4 ಜನ ಕರ್ಕೊಂಬಂದು ಹೆಂಡ್ತಿನ ಕರ್ಕೊಂಡ್ ಹೋಗ್ಬೇಕು. ನನ್ನ ಹೆಂಡ್ತಿನ ಅವನು ಕಳ್ಸ್ಬೇಕು ಅವನು ಮನೆಯಿಂದ ಆಚೆ ಕೈ ಫಸ್ಟ್ ನೀನ್ ಹೋಗಿ ಅಂತ.
ಓಕೆ. ಇಲ್ಲ ಇಲ್ಲ, ಈಗ ಅವ್ರು ಸಂತು ಅವ್ರು ಹೇಳ್ತಿರೋದು ಏನ್ ಗೊತ್ತಾ, ನಿಮಗೂ ಕ್ಲಾರಿಟಿ ಗೊತ್ತಿದೆ ಅನ್ಕೋತೀನಿ.
ಹ್ಮ್
ಅವ್ರು ಏನ್ ಹೇಳ್ತಿರೋದು ಸಂತು ಅವರು, ನಾನು ಅವಳನ್ನ ಬೇಡ ಅಂತಾನೆ ಹೇಳ್ತಿದ್ದೀನಿ, ಅವಳು ಹೋಯ್ತಿಲ್ಲ.
ಹ್ಮ್ ಸರ್ ಬೇಡ ಅಂತ ಹೇಳ್ತಕ್ಕೆ ಇವನು ಮನೇಲಿ ಯಾಕೆ ಸ್ಥಳ ಕೊಡ್ತಾವನೆ? ನನ್ನ ಹೆಂಡ್ತಿನ ಕಳ್ಸ್ಬೇಕು ಇವನು.
ಅಂದ್ರೆ ಈಗ ಅವ್ರು ಅಲ್ಲ, ಓಕೆ, ಈಗ ಸ್ಥಳ ಕೊಡ್ತಿದ್ರೆ ಅನ್ನೋ ನಿಮ್ ಪ್ರಶ್ನೆ, ಈ ಪ್ರಶ್ನೆಗೂ ಕೂಡ ಅವ್ರು ನಾನು ಈಗಾಗ್ಲೇ ನಿಮ್ಮ ಮಾತಾಡ್ಸೋಕ್ಕಿಂತ ಮುಂಚೆ ಅಂದ್ರೆ ಒಟ್ಟಿಗೆ ಮೂರ್ ಜನರನ್ನು ಮಾತಾಡ್ಸ್ಬೇಕು ಅಂತಾನೆ, ಯಾಕಂದ್ರೆ ಒಂದ್ ಸೈಡ್ ಆಗ್ಬಾರ್ದು ಅನ್ನೋ ಕಾರಣದಿಂದಾನೆ ನಾನು ನಿಮ್ಮನ್ನ ಅವತ್ತಿಂದನೂ ಟ್ರೈ ಮಾಡಿದೆ, ಬಟ್ ನೀವು ಸಿಗ್ಲಿಲ್ಲ.
ಹ್ಮ್ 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 ಹ್ಮ್
ಸಿಗದೆ ಇರ್ಬೇಕಾದಾಗ ನಾನು ಈಗಾಗ್ಲೇ ಲೀಲಾ ಅವ್ರ ಜೊತೆ ಮತ್ತು ಮಂಜು ಅವ್ರ ಜೊತೆ, ಸಾರಿ ಸಂತೋಷ್ ಅವ್ರ ಜೊತೆ ಮಾತಾಡಿದ್ದೀನಿ.
ಹ್ಮ್
ಅಂದ್ರೆ ಏನಾಗಿದೆ ಫ್ಯಾಕ್ಟು ಅಂತ. ಅವಾಗ ಅವ್ರು ಹೇಳಿದ್ರು, ಈಗ ಏನು ಕೇಸನ್ನ ಏನ್ ಮಾಡಿದಾರಲ್ಲ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಸಂತು ಅವ್ರನ್ನ ಕೂಡ ಕರ್ಸಿದ್ರಂತೆ.
ಹ್ಮ್ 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 ಹ್ಮ್
ಅವ್ರು ಹೇಳೋ ಪ್ರಕಾರ ಕರೆಸಿ ಆದ್ಮೇಲೆ ಈಗ ಇವ್ರಿಗೇನಾದ್ರೂ ಆದ್ರೆ, ಅಂದ್ರೆ ಲೀಲಾ ಅವ್ರಿಗೆ ಏನಾದ್ರು ಆದ್ರೆ ಅದಕ್ಕೆ ಸಂತೋಷ್ ಮತ್ತು ಮಂಜು ಇಬ್ರು ಜವಾಬ್ದಾರಿ ಅನ್ನೋ ರೀತಿಯಾಗಿ ಅಲ್ಲಿ ಇರುವಂತದಂತೆ.
ಹ್ಮ್ ಸರ್ ಇವಾಗೂ ಅಷ್ಟೇ ಸರ್.
ಈಗ ಅವ್ರು ಹೇಳ್ತಿರೋದು, ಈಗ ಸಂತೋಷ್ ಅವ್ರು ಹೇಳ್ತಿರೋದು, ಸರ್ ನನ್ನ ಜವಾಬ್ದಾರಿ ಇದೆ, ಈಗ ಇವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗ್ ಸಮಸ್ಯೆ ಆಗುತ್ತೆ, ನನ್ನ ಕುಟುಂಬಕ್ಕೂ ಸಮಸ್ಯೆ ಆಗುತ್ತೆ, ಹಾಗಾಗಿ ನಾನು ಇವ್ರನ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ಹೊರತುಪಡಿಸಿ ಬೇರೆ ಏನಿಲ್ಲ, ಇವ್ರು ಹೋಗು ಅಂದ್ರೆ ಇವ್ರು ಹೋಗ್ತಾ ಇಲ್ಲ ಅಂತ ಸಂತೋಷ್ ಹೇಳುವಂತದ್ದು.
ಹ್ಮ್ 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 ಸರ್ ಅಲ್ಲಿ ಸ್ಟೇಷನ್ ಅಲ್ಲಿ ಕರ್ಕೊಂಡೋಗಿ ತಿರ್ಗಾ ಬರ್ಸಿ ನನ್ ಬೇಡ ಅಂತ ಬಿಟ್ರೆ ಆಯ್ತು, ನನ್ನ ಹೆಂಡತಿ ನಾನು ಕರ್ಕೊಂತೀನಲ್ಲ. ನನ್ ಮಕ್ಳಿಗೆ ಇವಾಗ ಯಾರು ಹೊಣೆ ಆಯ್ತಾರೆ ಸಾರ್? ನೋಡಿ ಅವ್ರ ಮನೇಲಿ ಇವಾಗ ಅವ್ರು ಸುಖವಾಗಿದ್ದಾರೆ, ನನ್ ಮಕ್ಕಳಿಗೆ ಅಮ್ಮ ಇಲ್ಲ ಸಾರ್. ನಾನು ಏನ್ ಮಾಡ್ಲಿ ಹೇಳಿ?
ಓಕೆ, ಅದೇ ಅಮ್ಮ, ನಾನು ಅದನ್ನೇ ಲೀಲಾ ಅವ್ರಿಗೂ ಕೂಡ ನಾವು ಅದನ್ನೇ ಪ್ರಶ್ನೆ ಮಾಡಿದ್ವಿ. ಈಗ ಒಬ್ಬ ತಂದೆ ಸ್ಥಾನನ
ಆ ತಾಯಿ ಇಲ್ದಿರೋ ಮಕ್ಕಳು ಸರ್, ನಾನೊಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ, ತಾಯಿ ಇಲ್ದಿರೋ ಮಕ್ಕಳು ಹೆಂಗ್ ಬದುಕ್ತಾರೆ ನೀವ್ ಹೇಳಿ ಸರ್?
ಹೌದು.
ಏನ್ ಕಮ್ಮಿ ಆಗಿ ಸರ್ ಅವಳಿಗೆ? ಪ್ರತಿ ಒಂದ್ ಕೇಳಿದೆಲ್ಲ ಕೊಡ್ಸಿದೀನಿ. ಈ ತರ ಮಾಡ್ಬೋದು.
ಹ್ಮ್.
ನನ್ ಫೋನ್ ನನ್ನ ಇಷ್ಟ ಅಂದ್ರೆ
ಇಲ್ಲ, ಅವ್ರು ಚೆನ್ನಾಗ್ ಅಲ್ಲ, ಈಗ ನೀವು ಅವ್ರು ನಿಮ್ಮನ್ನ ಆರೋಪ ಮಾಡ್ತಿರೋದೇನ್ ಗೊತ್ತಾ, ನೀವು ಚೆನ್ನಾಗಿ ನೋಡ್ಕೊಂಡಿಲ್ಲ, ಕುಡ್ದ್ ಬಂದು ಬೈಯೋದಾಗ್ಲಿ ಹೊಡಿಯೋದಾಗ್ಲಿ ಈ ತರ ಮಾಡ್ತಿದ್ರು, ಕುಂತ್ರುನು ಸಂಶಯ ಪಡ್ತಾರೆ, ನಿಂತ್ರು ಸಂಶಯ ಪಡ್ತಾರೆ, ಎಲ್ಲಿ ಹೋದ್ರು ಸಂಶಯ ಪಡ್ತಾರೆ, ಹೆಣ್ಮಗಳಾಗಿ ಹೆಣ್ಮಕ್ಳ ಜೊತೆ ಮಾತನಾಡ್ರು ಸಂಶಯ ಪಡ್ತಾರೆ, ಈ ರೀತಿಯಾಗಿ ಹೇಳ್ತಾರೆ.
ಸರ್. ಸರ್ ಈಗ ಮಾತಾಡಿ ತಾನೇ ಸಮಸ್ಯೆ ಬಂದಿರೋದು ಇವಾಗ. ಇವಾಗ ನನ್ನ ಹತ್ರ ಕರೆಕ್ಟ್ ಆಗಿ ಇದ್ಲು 1.5 ವರ್ಷದಿಂದ, 9.5 ವರ್ಷದಿಂದ.
ಹ್ಮ್.
ಇವಾಗ ತಾನೇ ಸಮಸ್ಯೆ ಬಂದಿರೋದು. ಎಂತ ಸಮಸ್ಯೆ ಬರ್ತೈತೆ ಹೇಳಿ ನೋಡಿದ್ರು ತಾನೇ ಇವಾಗ ಫೋನಲ್ಲಿ.
ನೀವು ಮದ್ವೆ ಆಗಿರೋದು ಎಷ್ಟು ವರ್ಷ ಆಯ್ತು ಈಗ ಮದ್ವೆ ಆಗಿ?
ಸರ್ 11 ವರ್ಷ ಆಯ್ತು ನನ್ ಮದ್ವೆ ಆಗಿ.
ಹಾ.
ಆ 1.5 ವರ್ಷದಿಂದ ಈ ತರ ಆಗಿರೋದು ನನ್ಗೆ ಗೊತ್ತಾಗಿಲ್ವಲ್ಲ, ಈ ತರ ಫ್ಯಾನ್ ಇದೆ, ಈ ತರ ಇವಳು ಮಾಡ್ತಾಳೆ ಅಂತ. ಫೋನ್ ಕೊಟ್ಟೆ ತಾನೇ ನನ್ಗೆ ಗೊತ್ತಾಗಿ ಸ್ಟೇಷನ್ ಅಲ್ಲಿ ಬರ್ದು ಸಂತೂನೇ ಬೇಕು ಅಂತ ಅಂದವಾಗ ನನಗ್ ಫೋನ್ ಅಲ್ಲಿ ಅವಳು ಫೋನ್ ಅಲ್ಲಿ ಕೊಟ್ಟ ಹೋಗ್ತಾನೆ, ನನ್ಗೆ ಫೋನ್ ಅಲ್ಲಿ ಗೊತ್ತಾಗಿದ್ದು. ಅದು ಪಾಸ್ಪೋರ್ಟ್ ಚೇಂಜ್ ಮಾಡಿ ಇಕ್ಕಿದ್ದಾಳೆ. ನನ್ನ ಮಗ ತೋರಿಸ್ತಾನೆ, ಅಪ್ಪ ಇದ್ರಲ್ಲೆಲ್ಲ ಐತೆ ನೋಡು, ಅವ್ನ್ ಬರೋದು ನಮ್ ಮನೆಗ್ ಹೋಗೋದು, ಇವಳು ಹೋಗೋದು ಅವ್ನ್ ಮನೆಗ್ ಹೋಗೋದು, ಅವ್ನ್ ಕುಡ್ದು ಅಲ್ಲೆಲ್ಲ ಇರ್ಬೇಕಂದ್ರೆ ನನ್ನ ಹೆಂಡತಿ ಕರ್ಕೊಂಡೋಗ್ ಮನೆಗ್ ಬಿಡೋದು, ಬಾ ಹೋಗ್ಬಿಡ ನನ್ನ ಹೆಂಡತಿನ ಕರೆಯೋದು. ಸರ್ ಇದೆಲ್ಲ ಏಂತಕ್ ಸರ್ ಬೇಕು? ಅವನು ಮಾಡ್ತಾರದು ಏಂತಕ್ ಮಾಡ್ತಾವನ ಹೇಳಿ? ನನ್ನ ಹೆಂಡತಿಗೆ ಯಾಕೆ ಹೇಳಿ?
ಈಗ ಅಲ್ಲ, ಅವ್ರು ಹೇಳ್ತಾ ಇರುವಂತ ಪ್ರಕಾರ ಸಂತು ಅವರು ಹೇಳೋದು, ಸರ್ ನಾನು ಅವಳನ್ನ ಹೋಗು ಅಂತಿದ್ದೀನಿ, ಈಗ್ಲೂ ಹೋಗು ಅಂತಿದ್ದೀನಿ, ಗಂಡನ ಜೊತೆ ಹೋಗು ಸುಖ ಆಗಿರು ಅಂತಿದ್ದೀನಿ, ಆದ್ರೆ ಅವ್ರು ಹೋಯ್ತಿಲ್ಲ.
ಸಾರ್.
ನಾನು ಒತ್ತಾಯ ಮಾಡಿ ಕಳ್ಸಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಹೆಸರಿದೆ, ಹಾಗಾಗಿ ನನ್ ಇವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ನ ಪೊಲೀಸ್ನವರು ಪ್ರಶ್ನೆ ಮಾಡ್ತಾರೆ, ನಾನಾಗ ಇದಕ್ಕೆ ಸಮಸ್ಯೆನ ಎದುರಿಸ್ಬೇಕಾಗತ್ತೆ ಅನ್ನೋ ಮಾತನ್ನ ಅವ್ರು ಹೇಳ್ತಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಇರುವಂತಿಲ್ಲ, ಹೋಗು ಅಂತಾನೆ ಹೇಳ್ತಿದ್ದೀನಿ ಅಂತ ಅವ್ರು ಹೇಳ್ತಿರುವಂತದ್ದು.
ಅವನು ಅವ್ರ ಸಂತು ಹೇಳ್ತಾ ಇದಾರಲ್ಲ, ಏನಂತ ಹೇಳ್ತಾ ಇದ್ದಾನೆ, ಅವಾಗ ಯೂಟ್ಯೂಬ್ ಅಲ್ಲಿ ಬಿಟ್ಟಿದಾರೆ ಅದು, ನಾನ್ ನೋಡ್ದೆ ಅದು.
ಹ್ಮ್
ಏನ್ ತಿನ್ಬೇಕಂದ್ರೆ ಒಂದ್ ನಾಲ್ಕ್ ಜನ ಕರ್ಕೊಂಬಂದು ಮಾತಾಡಿ ಕರ್ಕೊಂಡ್ ಹೋಗ್ಬೇಕಂತ ಹೇಳ್ತಾನೆ. ಅವ್ನ್ ನಾಲ್ಕ್ ಜನ ನ್ಯಾಯ ಕುಣಿಸ್ಬೇಕು, ನಮ್ಮನ್ನು ಫೋನ್ ಮಾಡಿ ಕರಿಬೇಕು, ಬಾಪ ಈ ತರ ನ್ಯಾಯ ಕುಣಿಸ್ತಾ ಇರಿ, ಬಾ ಮಾತಾಡಿ ಕರ್ಕೊಂಡ್ ಹೋಗು ಅಂತ ಹೇಳ್ಬೇಕು ತಾನೇ ಅವನು.
ಹ್ಮ್ ಓಕೆ, ಈಗ ಈ ಮುಂಚೆ ನಿಮ್ಮ ವೈಫ್ ಅವರು ಮನೆ ಬಿಟ್ಟು ಆಚೆ ಹೋಗ್ತಾರಲ್ಲ, ಆ ಸಂದರ್ಭಕ್ಕೆ ನೀವೊಂದು ವಿಡಿಯೋ ಮಾಡ್ಬಿಡ್ತೀರಿ.
ಹ ಹ್ಮ್ ಹ್ಮ್
ಏನಂತ ವಿಡಿಯೋ ಮಾಡ್ಬಿಡ್ತೀರಿ? ಸಂತೂನೇ ನನ್ನ ಹೆಂಡತಿನ ಕರ್ಕೊಂಡು ಹೋಗಿರೋದು ಅಂತ ನೀವು ವಿಡಿಯೋ ಮಾಡ್ತೀರಿ.
ಹ್ಮ್
ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಅವನೇ ಕರ್ಕೊಂಡು ಹೋಗಿದ್ದಾನೆ ಅಂತ ಕ್ಲಾರಿಟಿ ಇತ್ತಾ ಹೇಗೆ?
ಸರ್ ನನಗೆ ನನ್ ಮಗ ಎಲ್ಲ ಹೇಳ್ಬಿಟ್ಟ ಸರ್ ಭಾನುವಾರ.
ಅಲ್ಲ ಅಲ್ಲ, ಓಕೆ, ಅದು ಈಗ ನೋಡಿ, ನಿಮ್ಮ ಮಕ್ಕಳು ಹೇಳಿದ್ದಾರೆ, ಅದು ಸರಿಯೋ ತಪ್ಪೋ ಅದು ಬೇರೆ ವಿಚಾರ.
ಹ್ಮ್
ಈಗ ಅವ್ರ ಮಕ್ಕಳಿಗಿಂತ ನೀವು ಒಂದು ಸಂಸಾರ ಮಾಡ್ತಿದ್ದೀರಿ ಅಂದ್ರೆ ನಿಮ್ಮ ಒಂದು ಮೆಚುರಿಟಿ ಬೇರೆ ಇರುತ್ತೆ.
ಹ್ಮ್
ಇವಾಗ ಮಕ್ಕಳು ಹೇಳಿದ್ದನ್ನ ಎಲ್ಲಾನು ಸತ್ಯ ಅಂತ ನಂಬೋದಕ್ಕೂ ಆಗಲ್ಲ, ಎಲ್ಲಾನು ಸುಳ್ಳು ಅಂತ ನಂಬೋದಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಕ್ಕಳ ಮಾತು ಕೇಳ್ಕೊಂಡು ಇಲ್ಲಿ ಏನಾಗುತ್ತೆ ಅನ್ನೋದಕ್ಕಿಂತ ಸೊ ಅದನ್ನ ಒಂದು ಕ್ಲಾರಿಟಿ ತಗೋಬೇಕಾಗಿತ್ತು, ಒಂದಿಷ್ಟು ತಾಳ್ಮೆಯಿಂದ ನೀವು ಇರ್ಬೇಕಾಗಿತ್ತು.
ಹ್ಮ್
ಅದು ಬಿಟ್ಟು ಒಂದೇ ಸಾರಿ ಏಕಾಏಕಿ ಏನು ನೀವು ವಿಡಿಯೋನ ಮಾಡ್ಬಿಡ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ದೊಂದು ವಿಡಿಯೋ ಬರುತ್ತೆ, ಸಂತೂನೇ ಕರ್ಕೊಂಡೋಗಿದ್ದು, ಅವನೇ ಸೀರೆ ತಂದು ಕೊಡ್ಸಿದಾನೆ, ಏನೇನೋ ಕೊಡ್ಸಿದಾನೆ ಅಂತ ನೀವೇ ಒಂದು ವಿಡಿಯೋ ಮಾಡ್ಬಿಡ್ತೀರಾ.
ಹ್ಮ್ ಹ್ಮ್ ಹೌದು
ಸೊ ನಿಮ್ಗಲ್ಲಿ ಒಂದು ಇದು ಅನಿಸ್ಲಿಲ್ವಾ, ಯಾಕೆ ಏನು ಇದರಿಂದ ಸಮಸ್ಯೆ ಆಗ್ಬೋದು, ನಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗ್ಬೋದು, ಇದನ್ನ ನಾವೇ ಕೂತ್ಕೊಂಡು ಬಗೆಹರಿಸ್ಕೋಬಹುದಿತ್ತು, ಇದನ್ನ
ಸಾರ್. ಕೂತು ಬಗೆಹರಕ್ಕೆ ಅವಳು ಮಾತಾಡಕ್ ಬಿಟ್ಟಿಲ್ಲ. ಆಮೇಲೆ ಇವನ್ ಕೊಡ್ಸಿರೋದೆಲ್ಲ ನಿಜಾನೇ, ಸೀರೆ ಎಲ್ಲ ಯಾಕೆ ಸುಳ್ಳು ಹೇಳ್ಬೇಕು? ನನ್ ಮಗನೇ ತೋರಿಸ್ತಾನಲ್ಲ ಸೀರೆ ಕೊಡ್ಸಿರೋದು, ಮತ್ತೊಂದು ಲೇವೇಟ್ ಅಲ್ಲಿ ಕಾಲ್ ಚೈನು ಕಾಲ್ ಉಂಗ್ರ ಕೊಡ್ಸಿರೋದು.
ಹ್ಮ್ ಹ್ಮ್
ನನ್ ಮಗ ಪ್ರತಿ ಒಂದ್ ಹೇಳ್ತಾನಲ್ಲ, ಅವನೇನ್ 11 ವರ್ಷ ಸಾರ್, ಅವನೇನ್ ಇದೆಲ್ಲ ಮಗು ಅಲ್ಲ, 11 ವರ್ಷ ಅವನಿಗೆ ಮಗುಗೆ ಪ್ರತಿ ಒಂದು ಹೇಳ್ತಾನೆ ನನ್ನ ಮಗ.
ಹ್ಮ್
ಅವನೇನ್ ಸುಳ್ಳು ಹೇಳ್ತಾನ ನನ್ ಮಗ? ಇಲ್ಲಿ ಯಾರನ್ನ ಬಂದ್ ಕೇಳಿ ನನ್ ಕೆಟ್ಟವ್ರು ಅನ್ಬಿಡ್ಲಿ ಸಾರ್, ತೂ ಚೀ ಅನ್ಬಿಡ್ಲಿ ನನ್ನ.
ಹಾ,
ಹಾ ನೋಡಿ ಸರ್, ನಾನು ಹೇಳ್ತಿರೋದು ಇವಾಗ ಇವಾಗ ಹೇಳ್ತಾ ಇದೀನಿ, ನನ್ನ ಹೆಂಡತಿ ಬೇಕೇ ಬೇಕು ನನ್ಗೆ.
ಅಲ್ಲ ಈಗ ಹಾ, ಅವ್ರು ನೀವು ಬೇಡ ಅಂತಿದಾರಲ್ಲ.
ನನ್ಗೋಸ್ಕರ ಇಲ್ದ ಹೋದ್ರೇನು ಸರ್, ನನ್ಗೋಸ್ಕರ ಇಲ್ದ ಹೋದ್ರೇನು, ನನ್ನ ಮಕ್ಕಳಿಗೋಸ್ಕರನ ಬೇಕೇ ಬೇಕು.
ಅಲ್ಲಲ್ಲ, ಓಕೆ, ಈಗ ನಿಮ್ ಮಂಜು ಅವರೇ, ಈಗ ಮಂಜು ಅದೇ ನಾನು ಹೇಳ್ತಿರೋದೇನು ಅಂದ್ರೆ, ನೀವು ಬೇಕು ಅಂತಿದ್ದೀರಾ, ಅವ್ರು ಬೇಡ ಅಂತಿದ್ದಾರೆ, ಇದಕ್ಕೆ ಏನ್ ಮಾಡೋದಕ್ಕೆ ಸಾಧ್ಯ ಅಂತ.
ಹ್ಮ್ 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 ಸರ್ ನೋಡಿ, ಅವನು ಸಂತು ಏನಂತ ಹೇಳಿದಾನೆ ವಿಡಿಯೋದಲ್ಲಿ, ನನಗ್ ಬೇಡ ನೀನ್ ಹೋಗು ಅಂತ ಹೇಳ್ಬಿಟ್ಟಿದ್ದಾನೆ ಅವತ್ತು.
ಹ್ಮ್
ಬೇಡ ಅಂದ್ಮೇಲೆ ಸ್ಟೇಷನ್ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಬರ್ಸ್ಬಿಟ್ಟು ನನ್ನ ಕರ್ಸ್ಬೇಕು ಸರ್.
ಸಂತು ಸಂತು ಈಗಾದ್ರೂ ಅದನ್ನೇ ಹೇಳ್ತಿರೋದು.
ಹ್ಮ್.
ಸಂತು ಈಗಾದ್ರೂ ನಂಗೆ ಬೇಡ ಅಂತಾನೆ ಹೇಳ್ತಿರೋದು.
ಸಾರ್ ಅವರೆಲ್ಲ ಏನು ನನ್ನ ಹೆಂಡತಿಗ್ ನೋಡಿ ಅಲ್ಲಿ ಏನೇನ್ ಹಾಕೋನೆ, ನಮ್ಮ ಅಕ್ಕ ಹತ್ರ ದುಡ್ಡು 4 ಲಕ್ಷ ಈಸ್ಕೊಡ್ತೀನಿ, ಅದೆಲ್ಲ ರೆಕಾರ್ಡ್ ನನ್ನ ಹತ್ರ ಎಲ್ಲ ಇದೆ, ಪ್ರತಿಯೊಂದು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿರೋದು.
ಹ್ಮ್ ಹ್ಮ್
ಲೀಸ್ಗೆ ಹಾಕೊಟ್ರೆ ನಿನ್ ಮಗಳಿಗೆ ನಾನು ಏನು ಮಾಡಲ್ಲ, ಅದೆಲ್ಲ ಇದ್ ಮಾಡಿದಾರೆ.
ಹ್ಮ್
ನನ್ನ ಫುಲ್ಲು ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಇದೆ.
ಹ್ಮ್.
ನಾನು ಇದೆಲ್ಲ ಕೊಡ್ತೀನಿ, ನಾಳೆ ಬಂದ್ ಲೈವ್ ಅಲ್ಲೇ ಮಾತಾಡ್ತೀನಿ ನಾನು.
ನಾಳೆ ಲೈವ್ ಅಲ್ಲಿ ಬರ್ತೀರಿ?
ನಾನ್ ಲೈವ್ ಅಲ್ಲಿ ಬರ್ಲೇಬೇಕು.
ಹ್ಮ್ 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 ಹ್ಮ್.
ನನ್ನ ಹೆಂಡತಿ ನನ್ಗೆ ಬೇಕೇ ಬೇಕು. ಇವನು ಅದು ಇದು ಅಂತ ಎಲ್ಲ ಹೇಳಿ ನನ್ನ ಹೆಂಡತಿಗ್ ಮೋಸ ಮಾಡಿದಾರೆ, ಅರ್ಥ ಆಯ್ತಾ?
ಅಲ್ಲ ಮಂಜೂರ್, ಆಯ್ತು, ಈಗ ನೀವ್ ಹೇಳ್ತಿರೋದು ಅರ್ಥ ಆಗ್ತೈತೆ.
ಅವಳಿಗೆ ಏನು ಗೊತ್ತಿಲ್ಲ, ನನ್ಗೆಲ್ಲ ಗೊತ್ತು ಸರ್ ನನ್ನ ಹೆಂಡತಿ ಬಗ್ಗೆ.
ನೀವ್ ಹೇಳ್ತಿರೋದು ಎಲ್ರಿಗೂ ಕೂಡ ಸಮಾಜ ಎಲ್ಲ ನೋಡ್ತಾ ಐತೆ, ನೀವ್ ಮಾತನಾಡೋದು ಎಲ್ಲ ಕೇಳ್ತಾ ಐತೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಆದ ಬಳಿಕ ಈ ಒಂದು ಪ್ರಶ್ನೆ ಏನ್ ಕಾಡುತ್ತೆ ಅಂತಂದ್ರೆ, ಇಲ್ಲಿ ಮಕ್ಕಳ ಬಗ್ಗೆ ಯೋಚನೆ ಮಾಡುವಂತವ್ರು ತಾವೇ ಕೂತ್ಕೊಂಡು ಬಗೆಹರಿಸ್ಕೋಬೇಕಿತ್ತು.
ಹ್ಮ್.
ಅದು ಬಿಟ್ಟು ಸಂತು ಅವ್ರನ್ನ ಕರ್ಕೊಂಡು ಹೋಗಿದ್ದಾನೆ ಅಂತೇಳಿ ಪ್ರಚಾರ ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನಗಳು ಕೇಳ್ತಾ ಇರುವಂತದ್ದು.
ಸಾರ್ ಅವನೇ ಕರ್ಕೊಂಡೋಗಿರೋದ್ ನನ್ನ ಹೆಂಡತಿನ, ಮತ್ತೆ ಅವ್ ಸುಮ್ ಸುಮ್ನೆ ಹೋಗ್ಬಿಡ್ತಾಳ ನನ್ನ ಹೆಂಡತಿ ಹೋದ್ರೆ ಹೋಗ್ಲಿ ಸಾರ್.
ಇಲ್ಲ ಇಲ್ಲ ಇಲ್ಲ, ಲೀಲಾ ಅವ್ರು ಹೇಳೋ ಪ್ರಕಾರ ಹೇಳ್ತೀನಿ ಕೇಳಿ ಕರೆಕ್ಟ್.
ಒಂದ್ ನಿಮಿಷ, ನಾನೊಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ, ನನ್ನ ಹೆಂಡತಿ ಸುಮ್ ಸುಮ್ನೆ ಹೋಗ್ಬಿಡ್ತಾಳ?
ಇಲ್ಲೊಂದು ಕ್ಲಾರಿಟಿ ಕೊಡಿ. ಈಗ ಇಲ್ಲೊಂದು ಪ್ರಶ್ನೆ, ಒಂದ್ ನಿಮಿಷ ಮಂಜು ಅವ್ರೆ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ಲೀಲಾ ಅವ್ರ ಜೊತೆ ಈ ಮುಂಚೆ ನಾನು ಮಾತಾಡಿದ್ದೀನಿ.
ಹ್ಮ್ ಹ್ಮ್.
ಸಂತೂರು ಇರ್ಬೇಕಾದಂತ ಸಂದರ್ಭದಲ್ಲಿ ಸಂತೂರ್ ಜೊತೆ ಮಾತನಾಡಿದ್ದೀನಿ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ವಿಫಲ ಆದ್ವಿ.
ಸರ್ ನಾನೇನ್ ಗೊತ್ತಾ, ಒಂದೇ ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ ಸರ್.
ಆ ಒಂದು ಸಂದರ್ಭದಲ್ಲಿ ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಇರ್ಲಿ ಅದೆಲ್ಲ, ನಾನು ಒಂದ್ ನಿಮಿಷ ಹೇಳ್ತೀನಿ ನೋಡಿ ಸರ್.
ಒಂದ್ ನಿಮಿಷ ನಾನು ಮುಗಿಸ್ತೀನಿ. ಅವತ್ತು ನೀವು ಗಣಪತಿ, ಈಗ ಲೀಲಾ ಅವ್ರು ಹೇಳಿರೋದು ಏನು ಅಂತ ನಾನು ನಿಮ್ಗೆ ಹೇಳೋವರೆಗೂ ನಿಮ್ ಕ್ಲಾರಿಟಿ ಗೊತ್ತಾಗಲ್ಲ, ಪ್ರಶ್ನೆಗೆ ಉತ್ತರ ಸಿಗಲ್ಲ, ಇಲ್ಲಿ ಗೊಂದಲ ಆಗ್ಬಿಡುತ್ತೆ.
ಇರ್ಲಿ, ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ. ನಾಳೆ ಬಂದು ನಾಳೆ
ಆಗೋಸ್ಕರ ನಾನು ಕೇಳ್ತಿರೋದು, ನೀವು ಅವತ್ತು ಜಗಳ ಆದ ಬಳಿಕ ನಿಮ್ ಹೆಂಡತಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾರಂತ, ನಿಜನಾ?
ಸರ್. ಹ್ಮ್ ಹ್ಮ್. ಹಾ ಹೌದು, ಇಲ್ಲಿ ಮನೇಲಿ 7:30 ಮನೆ ಬಿಟ್ಲು ಸಂಡೆ.
ಅಷ್ಟೇ, ಸಾಯಂಕಾಲ ಸಂಜೆ ಬಿಡ್ತಾರೆ.
ಹ್ಮ್
ಅವ್ರು ಹೇಳಿದ್ದು ಅದನ್ನೇ, ನಾನು ಸಾಯಂಕಾಲ ಮನೆಯಲ್ಲಿ ಜಗಳ ಆಗುತ್ತೆ ಏನೋ ವಿಚಾರಕ್ಕೆ, ಸೊ ಹೋಗ್ತೀನಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತೀನಿ, ಅವತ್ತು ಕಂಪ್ಲೇಂಟ್ ರಿಜಿಸ್ಟರ್ ಆಗಲ್ಲ, ಯಾವುದೋ ಒಂದು ಕಾರಣದಿಂದಾಗಿ ಸಮಯದ ಅಭಾವದಿಂದ ಏನೋ ಆಗುತ್ತೆ ಅಂತ ಅವ್ರು ಹೇಳ್ತಿರೋದು, ಸರಿನಾ?
ಹ್ಮ್ ಹ್ಮ್. ಹಾ ಹೌದು.
ಓಕೆ, ಅವ್ರು ಅವತ್ತಿನ ದಿನ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರು ಅಂತ ಹೇಳ್ತಿದ್ದಾರೆ, ಸರಿನಾ?
ಹ್ಮ್. ಯಾರು?
ಲೀಲಾ ಅವರು.